ನೀವೇನಾದರೂ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಬೇಕು ಅನ್ನೋಂಗಿದ್ರೆ ಸೇರ್ಕೊಬೋದು. ಆನ್ಲೈನ್ ಕ್ಲಾಸು ಜುಲೈ 1ರಿಂದ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಬರುತ್ತೆ, ಆ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸೇರ್ಕೊಬೋದು. ಫೀಸ್ ಕೂಡ ಏನು ತುಂಬ ಜಾಸ್ತಿ ಏನು ಇರಲ್ಲ. ಇದು ನೋಡಿ, ಫ್ರಂಟಲ್ಲಿ ನಾನು ಮಾಡಲಿಲ್ಲ, ವಿಡಿಯೋ ಮಾಡಲಿಲ್ಲ. ಫ್ರಂಟಲ್ಲಿ ಓಪನ್ ಕೊಟ್ಟು ಬ್ಯಾಕಲ್ಲಿ ನಾನು ಸಿಂಪಲ್ಲಾಗಿ ಡಿಸೈನ್ ಮಾಡಿದ್ದೀನಿ. ಫ್ರಂಟಲ್ಲಿ ನಾನು ಮಧುಬಾಲ ಇದನ್ನು ಮಾಡಿದ್ದೀನಿ. ಫ್ರಂಟಲ್ಲಿ ಮಧುಬಾಲ ಕೊಟ್ಟಿದ್ದೀವಿ, ಈ ಥರ ಸ್ಟಿಚ್ ಮಾಡಿದ್ದೀವಿ. ಏನೇನು ಇರುತ್ತೆ ಆನ್ಲೈನ್ ಕ್ಲಾಸಲ್ಲಿ ಅಂತ ಕೇಳಿದ್ದೀರಾ. ನಾರ್ಮಲ್ ಬ್ಲೌಸ್ ಯಾವ ಬಾಡಿ ಅಳತೆ ತೊಗೊಳೋದು ಹೆಂಗೆ ಅಂತ ಇರುತ್ತೆ, ಬ್ಲೌಸಲ್ಲಿ ಹೆಂಗೆ ಅಳತೆ ತೊಗೊಳೋದಿರುತ್ತೆ, ಬಾಡಿ ಅಳತೆ ತಗೊಂಡಾಗ ಯಾವ ರೀತಿ ಕಟ್ ಮಾಡಬೇಕು, ಬ್ಲೌಸಲ್ಲಿ ಅಳತೆ ತಗೊಂಡಾಗ ಯಾವ ರೀತಿ ಕಟ್ ಮಾಡಬೇಕು, ಮತ್ತು ಬೋಟ್ ನೆಕ್ಕಿಂದ ಬೋಟ್ ಚಾರ್ಟು, ಮತ್ತು ನಾರ್ಮಲ್ ಬ್ಲೌಸಿನ ಚಾರ್ಟು, ಪ್ಲೈನ್ ಬ್ಲೌಸ್ ಕಟ್ಟಿಂಗು ಅದರ ಸ್ಟಿಚಿಂಗು, ನಾರ್ಮಲ್ ಬ್ಲೌಸು ಅದರ ಕಟ್ಟಿಂಗ ಸ್ಟಿಚಿಂಗು, ಬೇಕು ಅಂದರೆ ಒಂದು ಮಧುಬಾಲ ಕಟ್ಟಿಂಗ ಸ್ಟಿಚಿಂಗ್ ಇರುತ್ತೆ, ಮತ್ತು close neck blouse cutting stitching, ಇಷ್ಟು ಇರುತ್ತೆ ಇದರೊಳಗೆ. ಮಿಕ್ಕಿದ ಆಮೇಲೆ ಏನಾದರೂ ಕೇಳಿದಾಗ ನಾನು ತೋರಿಸ್ಕೊಡ್ತೀನಿ, ಯಾವುದಾದ್ರೂ ತೋರಿಸ್ಕೊಡ್ತಾ ಇರ್ತೀನಿ. Thank you friends. ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಕಟ್ಟಿಂಗನ್ನು ಮಾಡ್ತಾ ಇದ್ದೀವಿ. ಇದು ಬಂದು ಹೆವಿ ಚೆಸ್ಟು, ಚೆಸ್ಟು ದಪ್ಪ ಇದೆ, ಆದರೆ ಆರ್ಮೋಲ್ ನಾವು ಕಡಿಮೆ ತಗೊಬೇಕು. ಮತ್ತು ಬ್ಲೌಸ್ ಲೆಂತು ಕೂಡ ತುಂಬಾ 16 ಇಂಚ್ ಐತೆ ಬ್ಲೌಸ್ ಲೆಂತು. ಯಾವ ರೀತಿ ನಾವು ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಇವತ್ತು. ಫಸ್ಟು ನಾವು ಅಳತೆ ತಗೊಳ್ಳೋಣ, ಏನೇನು ಎಷ್ಟೆಷ್ಟು ಐತೆ ಅಂದ್ಬಿಟ್ಟು ಅಳತೆ ತಗೊತೀನಿ ನಾನು. ಇಲ್ಲಿ 11.5, 11 ಇಂಚೆ ಸಾಕಾಗುತ್ತೆ. ಚೆಸ್ಟ್ ಬಂದು 11 ಇಂಚು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಜಾಸ್ತಿ ತಗೊತೀನಿ ಈ ಪಾರ್ಟಲ್ಲಿ. ಡಾಟ್ ಕೂಡ ಇವ್ರಿಗೆ ಜಾಸ್ತಿ ಇಡ್ಬೇಕು. ನಾನು 3.5 ಇಂಚ್ವರೆಗೂ ಡಾಟ್ ಇಡ್ತೀನಿ. ಸೆಂಟ್ರಲ್ಲಿ ನಾವು ಎಕ್ಸ್ಟ್ರಾ ತೊಗೊಬೇಕು 1 ಇಂಚುವರೆಗೂ. ನಾನು ಆರ್ಮೋಲ್ಗಿಂತ 1 ಇಂಚು ಈ ಪಾರ್ಟಲ್ಲಿ ಜಾಸ್ತಿ ತಗೊತೀನಿ. ಯಾಕಂದರೆ ಈ ಪಾರ್ಟಲ್ಲಿ ನಾವು ಎಕ್ಸ್ಟ್ರಾ ತೊಗೊಬೇಕು ಅಂದರೆ ಹಂಗೆ ಮಾಡಬೇಕು. ಇಲ್ಲ ಇಷ್ಟೇ ತಗೊಂಡಾಗ, ಪ್ಲಸ್ 2 ಇಂಚಸ್ ಅಷ್ಟೇ ತಗೊಂಡಾಗ ಈ ಪಾರ್ಟು ನಾವು ಫ್ರಂಟಲ್ಲಿ ತುಂಬ ಗ್ಯಾಪ್ ಅಂದ್ಬಿಡುತ್ತೆ. ನಾವು ಏನೂ ಆಗಲ್ಲ, ಫ್ರಂಟಲ್ಲಿ ಗ್ಯಾಪ್ ಅಂದ್ಬಿಡುತ್ತೆ. ಯಾಕಂದರೆ ಮ್ಯಾಚ್ ಮಾಡ್ತೀವಲ್ಲ ನಾವು, ಹಂಗಾಗಿ ಫ್ರಂಟಲ್ಲಿ ಒಂದು ಸ್ವಲ್ಪನೂ ಕೂಡ ಗ್ಯಾಪ್ ಬರ್ದೇ ಸ್ಟಿಚ್ ಮಾಡಬೇಕು. ನೋಡಿ, ಇದೊಂದು ಚೂರು ಕೂಡ ಗ್ಯಾಪ್ ಬಂದಿಲ್ಲ. ಆ ಥರ ಸ್ಟಿಚ್ ಮಾಡಬೇಕು ಅಂದರೆ ನಾವು ನನಗೆ ಹೇಳಿದ್ನಲ್ಲ, ಆ ಮೆಥಡನ್ನು ಫಾಲೋ ಮಾಡಿ. ಬ್ಯಾಕಲ್ಲೂ ಕೂಡ ಕರೆಕ್ಟಾಗಿ ಬರುತ್ತೆ, ಫ್ರಂಟಲ್ಲೂ ಕೂಡ ಕರೆಕ್ಟಾಗಿ ಬರುತ್ತೆ. ಈಗ ಯಾವ ರೀತಿ ಕಟಿಂಗ್ ಮತ್ತು ಫ್ರಂಟಲ್ಲಿ ಇವ್ರಿಗೆ ಜಾಸ್ತಿ ಡೀಪ್ ಎಲ್ಲ ಇಡಲ್ಲ. ಎಷ್ಟು ಇಡ್ತ 6.5 ಅಷ್ಟೇ ಇಡ್ತೀನಿ, ತೋರಿಸ್ತೀನಿ ನಾನು. ಡೀಪ್ ಬಂದು ನೋಡಿ 6.5 ಐತೆ, 6.5 ಡೀಪ್ ಇಡ್ತೀನಿ. ಆರ್ಮೋಲು ಕೂಡ ಕಡಿಮೆ ತೊಗೊತೀನಿ. ಇವ್ರಿಗೆ 44 ಎದೆ ಸುತ್ತ ಅಳತೆ ಆಗಿದ್ರು ಇವ್ರಿಗೆ 6.5 ಅಷ್ಟೇ ನಾನು ಆರ್ಮೋಲ್ ತೊಗೊಳ್ಳೋದು. ಯಾಕಂದರೆ ತುಂಬ ದೊಡ್ಡದಾಗ್ಬಿಡುತ್ತೆ, ಆ ಕಂಕ್ಳು ಬಂದು ದೊಡ್ಡದಾಗ್ಬಿಡುತ್ತೆ ಅಂತ. ನೋಡಿ, 6.5 ಅಷ್ಟೇ ತೊಗೊತೀನಿ. ಆರ್ಮೋಲ್ ರೌಂಡಿಂಗು ಕೂಡ 6.5ನೇ ತೊಗೊತೀನಿ. ಈ ಅಳತೆಗೆಲ್ಲ ನಾವು 7 ಇಂಚು ಆ ಥರ ತೊಗೊಬೇಕು, ಆದರೆ ಇವ್ರಿಗೆ ಅಷ್ಟು ತಗೊಳಲ್ಲ. ಮತ್ತು ಇನ್ನೊಂದು ನೋಡ್ಕೊಳ್ಳಿ, ಇಲ್ಲಿ ನೋಡಿ, ನಿಮ್ದೆಲ್ಲ ಬ್ಲೌಸ್ಗಳು ಹಿಂಗೆ ಹಾಕಿದಾಗ ಇಲ್ಲಿ ಹಿಂಗೆ ಹೋಗಿರುತ್ತೆ, ಅಬ್ಸರ್ವ್ ಮಾಡಿದ್ದೀರಾ ಈ ಪಾರ್ಟು? ನಾನು ಎಕ್ಸ್ಟ್ರಾ ಕಟಿಂಗ್ ಮಾಡಕ್ಕೆ ಹೇಳ್ತೀನಿ ನೋಡಿ. ಹಿಂಗೆ ಹಾಕಿದ್ರೆ ಬ್ಲೌಸ್ನ ಒಂದು ಟೇಬಲ್ ಮೇಲೆ ಯಂತ್ರ ಮೇಲೆ ಹಾಕಿದ್ರೆ ಹಿಂಗೆ ಕೂರ್ಬೇಕದು. ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಕ್ಕೆ ಹೇಳ್ತೀನಲ್ಲ, ಇಲ್ಲಿ ಫ್ರಂಟಲ್ಲೆಲ್ಲ ಸೈಡಲ್ಲಿ ಇಲ್ಲಿ ನೋಡಿ, ಇದು ನಿಮ್ಮ ಬ್ಲೌಸ್ಗಳಲ್ಲಿ ಹಿಂಗಿರುತ್ತೆ. ಆದ್ರೆ ನೋಡಿ ಇಲ್ಲಿ ಇಲ್ಲ ನೋಡ್ರಿ. ಸ್ಟಿಚ್ ಹಾಕ್ಬೇಕಾದ್ರೂ ನೇರಕ್ಕೆ ಸ್ಟಿಚ್ ಕೊಡಬೇಕು ಅಂದ್ರೆ ಅದೊಂದು ಫಾಲೋ ಮಾಡಿ, ಏನಾಗಲ್ಲ.
ಆ ಥರ
ಆ ಥರ ಮಾಡ್ಕೊಳ್ಳಿ ನೀವು.
ನಾವೇನು ಮಾಡ್ತಿದ್ವಿ ಗೊತ್ತಾ ಮೇಡಮ್, ಇದು ಅದು ಅದು ಹಂಗೆ ನೆಟ್ಟು ಬಂದಾಗ ಈಗ ಒಳಗಡೆ ಕೂರಲ್ಲ ನಮಗಿದು.
ಅದಕ್ಕೆ ಹೇಳ್ತಾ ಇರೋದು, ಇದನ್ನ ಈ ತೋಳಲ್ಲೂ ನಾನು ಒಂದ್ ಸ್ವಲ್ಪ ಡೌನಿಂಗ್ ಕೊಡ್ತೀನಿ, ಅಬ್ಸರ್ವ್ ಮಾಡಿದ್ದೀರಾ? ಮತ್ತೆ ಬಾಡಿ ಪಾರ್ಟಲ್ಲೂ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಿದಾಗ, ಅಂದ್ರೆ ಇಲ್ಲಿ ಮಾರ್ಕಿಂಗ್ ಸೇಮ್ ಇರಬೇಕು. ಈ ಪಾರ್ಟಲ್ಲಿ ಮಾತ್ರ ಎಕ್ಸ್ಟ್ರಾ ಇರೋದನ್ನ ನಾವು ಮಾಡಿದಾಗ ಫಿನಿಶಿಂಗು ಕೂಡ ನೋಡಿ, ನಾವು ಇದನ್ನ ಮಾಡಕ್ ಹೋದಾಗ ಸ್ಟಿಚ್ ಹಾಕಿದಾಗ ಸ್ಟ್ರೈಟ್ ಸ್ಟಿಚ್ ಬರುತ್ತೆ ನಿಮ್ಗೆ. ಇಲ್ಲ ಅಂದ್ರೆ ಬಂದು ಇಲ್ಲಿ ಎಕ್ಸ್ಟ್ರಾ ಆಗಿರುತ್ತೆ. ನೀವು ಇದನ್ನ ಸರಿ ಮಾಡ್ಕೊಂಡು ಇಲ್ಲಿಗೆ ಸ್ಟಿಚ್ ಬಂದು ಆಮೇಲೆ ಮತ್ತೆ ಸ್ಟಿಚ್ ಹಾಕ್ಬೇಕು. ನಾವ್ ಹಂಗಲ್ಲ, ಒಂದೇ ಸ್ಟಿಚ್ ನೋಡಿ ಇಲ್ಲಿ ಹಿಡ್ಕೊಂಡ್ರೆ ಟೈಟ್ ಆಗಿ ನೋಡಿ ಎರಡು ಕರೆಕ್ಟಾಗಿ ಬರ್ತೈತಿ. ಈ ತರ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಕ್ಕೊಂಬಿಡಿ.
ಅವ್ರ ಮುಖ ತೋರಿಸ್ತಾ ಇಲ್ಲ, ಬರೀ ಇದು ಅಷ್ಟೇ ಮಾಡ್ತಾವ್ರ.
ಈಗ ನೋಡಿ ಹಿಂಗೆ ಇರಬೇಕು, ಅವಾಗ ಮಾತ್ರನೇ ಬ್ಲೌಸು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಕಂಕ್ಲಲ್ಲಿ ಯಾವುದೇ ರಿಂಕಲ್ಸ್ ಬರಲ್ಲ. ಫ್ರಂಟಲ್ಲೂ ಅಷ್ಟೇನೆ, ತುಂಬಾ ಗ್ಯಾಪ್ ಎಲ್ಲ ಬಿಡಕ್ ಹೋಗ್ಬೇಡಿ. ಈ ಪಾರ್ಟಲ್ಲಿ ತುಂಬಾ ಗ್ಯಾಪ್ ಬಿಡ್ತು ಅಂದ್ರೆ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ, ರಿಂಕಲ್ಸು. ಇದು ವೇರ್ ಮಾಡಿದಾಗ ಒಂದು ಚೂರು ಕೂಡ ರಿಂಕಲ್ಸ್ ಬರಲ್ಲ. ಬ್ಯಾಕಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು, ಇಲ್ಲಿ ಜಾಸ್ತಿ ಬಿಟ್ಟಿದ್ದೀನಿ ನಾನು. ಈ ಪಾರ್ಟು ತುಂಬಾ ಜಾಸ್ತಿ ಮಾಡ್ಕೊಂತೀರ ನೀವುಗಳೆಲ್ಲ, ಅದೆಲ್ಲ ಮಾಡ್ಕೊಂಬಾರ್ದು. ಅದೆಲ್ಲ ಇದ್ದಾಗ್ಲೇನೆ ನೀಟಾಗಿ ಬರಲ್ಲ, ಗೊತ್ತಾಯ್ತಾ? ಈಗ ನಾನು ಕಟಿಂಗ್ ಮಾಡ್ತೀನಿ ನೋಡ್ರಿ. ಈಗ ಚೆಸ್ಟ್ ತಗೊಂಡ್ವಿ, ಬ್ಲೌಸ್ ಉದ್ದ. ಬ್ಲೌಸ್ ಉದ್ದ ಇವ್ರದ್ದು ನಾನು ಇಡೋದು 16 ಇಂಚು. ಇವ್ರಿಗೆ ನಾನು 13 ವರ್ಷದಿಂದ ಬ್ಲೌಸ್ ಸ್ಟಿಚ್ ಮಾಡ್ತೀನಿ. 15, 15, 15.5 ಐತೆ, 15.5ನೇ ಇಡ್ತೀನಿ. 16 ತಗೊಂತಿದ್ದೆ, ಈ ಸಲ ಕಡಿಮೆ ತಗೊಂಡಿದ್ದೆ. ಇದು ಕರೆಕ್ಟಾಗೈತೆ ಅಂತ ಕೊಟ್ಟವ್ರೆ, ಅಷ್ಟೇ ತಗೊತೀನಿ. 15.5 ಬ್ಲೌಸ್ ಲೆಂತು, 6.5 ಆರ್ಮೋಲು. ತೋಳಿನ ನೋಡೋಣ, ಅಷ್ಟೇ ತಗೊಬೇಕು, ಇನ್ನೇನು ಜಾಸ್ತಿ ಎಲ್ಲ ವರಿ ಮಾಡ್ಕೊಳಕ್ಕೆಲ್ಲ ಹೋಗ್ಬಾರ್ದು. 10 ಇಂಚು ತೋಳಿನ ಉದ್ದ. ಶೋಲ್ಡರ್ ರೆಡಿ ಬಂದು
ನಾರ್ಮಲ್ ಎಷ್ಟು ಉದ್ದ ಅನಿಸ್ತೈತೆ.
ಅದು 6.5ನೇ ಇರೋದು ನೋಡಿ, 2.5 ರೆಡಿ ತಗೊಂಡಿದ್ದೀನಿ 44ಗೆ. ನಾವು ಆರ್ಮೋಲನ್ನು ಹೆಚ್ಚಿಸ್ಕೊಂತೀವಿ, ಇದನ್ನ ಹೇಳ್ತೀನಿ. ಶೋಲ್ಡರ್ ಚಿಕ್ಕ ತಗೊಂಡಾಗ ನಾವು ಅಷ್ಟೇ ತಗೊಳಕ್ಕಾಗಲ್ಲ. ಈಗ ಇಲ್ಲಿ 2.5 ಐತೆ, ಅದನ್ನು ಯಾವ ರೀತಿ ಹೆಚ್ಚಿಸ್ಕೊಬೇಕು ಅಂತ ತೋರಿಸ್ತೀನಿ. ಏನು ಆರ್ಮೋಲ ತೋರಿಸ್ತೀನಿ ಬನ್ನಿ. ಅನ್ನಿಸ್ತಾ ಐತೆ ಅಷ್ಟೇ ನಿಮಗೆ, ನಾನು ಇಟ್ಟಿರೋದೇ ಇದು 6.5. ಹಿಂಗೆ ಇಟ್ಕೊಳ್ಳಿ, ತೋರಿಸ್ತೀನಿ ನೋಡಿ. ನಾನು ಯಾಕಂದರೆ ಇವ್ರಿಗೆ ಸ್ಟಿಚ್ ಮಾಡ್ತೀನಲ್ವ, ನಂಗೆ ಗೊತ್ತು. ಕರೆಕ್ಟಾಗಿ ಶೋಲ್ಡರ್ ಸ್ಟಿಚ್ ಎಲ್ಲ ಐತೆ ನೋಡ್ಕೊಳ್ಳಿ. ನೋಡಿ, 6.5 ಅಷ್ಟೇ ನಾನು ಇಟ್ಟಿರೋದು ಆರ್ಮೋಲು. 6.5 ಅಷ್ಟೇ ನಾನು ಹಿಡಿದಿಲ್ಲ ಅಂದ್ರೆ ಕಂಕ್ಳು ದೊಡ್ಡದಾಗ್ಬಿಡ್ತೈತೆ, ಅವ್ರಿಗೆ ಬೇಕಾಗಿಲ್ಲ ಕಂಕ್ಳು ಅಷ್ಟೊಂದು ದೊಡ್ಡದು. ಈಗ ತೋಳಿನ ಉದ್ದ 10 ಇಂಚು, 10 ಇಂಚು ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ. ಇಲ್ಲ ಹಾಫ್ ಇಂಚ್ಗೆ ನಾನು ಸ್ಕೇಲ್ ಕೊಡು, ಸ್ಕೇಲ್ ಕೊಡು.
ಫಸ್ಟು ಹಿಂಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಇದನ್ನ ಮತ್ತೆ ನೀವು ಹಿಂಗೆ ಇಲ್ಲಿ ಕಟ್ ಮಾಡ್ಕೊಬೇಕು. ಇಲ್ಲಿಗೆ ನೀವು ಎಕ್ಸ್ಟ್ರಾ ಪೇಸ್ಟಿಂಗನ್ನು ಮಾಡ್ಕೊಬೇಕಲ್ಲ, ಹಿಂಗೆ ಮಾಡ್ಕೊಳ್ಳಿ. ಇದೇ ಬೇರೆ ಇದೇ ಬೇರೆ ಬರಬೇಕು. ಮತ್ತು ಇಲ್ಲಿ ಬಿಟ್ಕೊಂಡಿರ್ಬೇಕು, ನೆಕ್ಕು ಅಗ್ಲಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಇದನ್ನ ಇಲ್ಲಿಂದ ಕಟ್ ಮಾಡಿ ಹಿಂಗೆ ಹೋಗ್ಬೇಕು, ಇದು ಹಿಂಗೆ ಕಟ್ ಮಾಡ್ಕೊಬೇಕು, ಮತ್ತು ಇದನ್ನ ಹಿಂಗೆ ಕಟ್ ಮಾಡ್ಕೊಂಡು ಹಿಂಗೆ ಕಟ್ ಮಾಡ್ಕೊಬೇಕು. ಇದೇ ಬೇರೆ ಕೂಡಿಸ್ಬೇಕು, ಇದೇ ಬೇರೆ ಕೂಡಿಸ್ಬೇಕು, ಸರಿನಾ? ಹೋಗಿ ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಮೇಲ್ಗಡೆ ನೆಕ್ಕಿಗೆ ಏನು ಬಿಟ್ಟಿದ್ದೀನೋ ಅದನ್ನ ಉಳಿಸ್ಕೊಳ್ಳಿ. ಈಗ ಆಯಿತು. ತೋಳಿನ ಉದ್ದ ಅವ್ರದ್ದು 10 ಇಂಚಲ್ವಾ, 10 ಇಂಚು ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. 11 ಇಂಚ್ಗೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇವ್ರಿಗೆ ಬಟ್ಟೆ ಶಾರ್ಟೇಜ್ ಬರುತ್ತೆ, ನಾವು ಕೊಟ್ಕೊಳ್ಳೋಣ. ಈಗ ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ ನೋಡ್ಕೊಬೇಕು. ಇಷ್ಟು ಇವು ಮತ್ತೆ ಒಂದು ಸ್ವಲ್ಪ ದಪ್ಪಗಿರೋರಿಗೆಲ್ಲ ನಾವು ಡೌನಿಂಗನ್ನು 3.5 ಇಂಚು 4 ಇಂಚ್ವರೆಗೂ ಹೋಗ್ಬೋದು ನಾವು, ಇಲ್ಲಾಂದರೆ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ನಾನು 3.75ವರೆಗೂ ಡೌನಿಂಗನ್ನು ತಗೊತಾ ಇದ್ದೀನಿ, ಸರಿನಾ? ಈಗ ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ ನೋಡ್ಕೊಬೇಕು. ಹಿಂಗೆ ಇಟ್ಕೊಳ್ಳಿ. ನೋಡಿ, 9.5. ಇವ್ರದ್ದು ಆರ್ಮೋಲ್ ರೌಂಡಿಂಗ್ ಬಂದು 9.5. 9.5 ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ. ಅಕಸ್ಮಾತ್ ನೋಡಿ ಇಲ್ಲಿ ನಮಗೆ ಸಿಗ್ತಾನೆ ಇಲ್ಲ, ಇನ್ನು ಮುಂದಕ್ಕೆ ಹೋಗ್ತಾ ಐತೆ. ನಾನು ಏನು ಮಾಡ್ತೀನಿ, ಒಂದ್ಸಲ ಶೇಪೇ ತೆಗಿಯಲ್ಲ ನಾನು, ಯಾಕಂದರೆ ಇಲ್ಲಿ ಕೂಡಿಸಿದಾಗ ಇನ್ನೂ ಡೌನ್ ಬರೋ ಚಾನ್ಸಸ್ ಇರುತ್ತೆ. ನಾನು ಹಂಗಾಗಿ ತೋಳ್ಗೆ ಸುಮ್ಮನೆ ಒಂದು ಸ್ವಲ್ಪ ಮೇಲ್ಗಡಿಕೆ ಹಿಂಗೆ ಹಾಕ್ಕೊತಾ ಇದ್ದೀನಿ. ಹಿಂಗೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ, ಯಾಕಂದರೆ ಇದಕ್ಕೆ ಪೀಸ್ ಕೂಡಿಸ್ಕೊಬೇಕು. ತುಂಬ ದೊಡ್ಡ ಅಳತೆ ಬಂದಾಗ ಸ್ವಲ್ಪ ಕೇರ್ಫುಲ್ಲಾಗಿ ಕೂಡಿಸ್ಕೊಂಡು ಮತ್ತೆ ಇನ್ನೊಂದ್ಸಲ ಶೇಪ್ ತಗೊಂಡ್ರೆ ಆಯಿತು. ಇದಕ್ಕೆ ಶೇಪ್ ತೆಗಿಯೋಕ್ಕೆ ಆಗ್ತಾ ಇಲ್ಲ ನನಗೆ, ಯಾಕಂದರೆ ಇಲ್ಲಿಗೆ ನಾವೇನಾದರೂ ಕಟ್ ಮಾಡಿದ್ರೆ ಈಗ ಇಲ್ಲಿಗೆ ಬರಬೇಕು ಅವ್ರದ್ದು 9.5. ಬಟ್ಟೆ ಎಲ್ಲ ಕುಡ್ಸಾಗ ಇನ್ನೂ ಡೌನಿಂಗ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಒಂದು ಸ್ವಲ್ಪ ಮೇಲಕ್ಕೆ ಮಾಡಿದ್ದೀನಿ. ಮತ್ತೆ ಬಟ್ಟೆಯನ್ನು ಅಟ್ಯಾಚ್ ಮಾಡಿಬಿಟ್ಟು ಮತ್ತೆ ಶೇಪನ್ನು ಕಟ್ ಮಾಡ್ಕೊತೀನಿ. ಈಗ ತೋಳಾಯಿತು. ತೋಳು ಆದಮೇಲೆ ಬೇಕು ಅಂದರೆ ಮೇನ್ ಬಟ್ಟೆನಲ್ಲಿ ನಾನು ಮೇನ್ ಬಟ್ಟೆ ಸಿಕ್ಕುತ್ತೆ, ಅದ್ರೊಳಗೆ ತೋರಿಸ್ತೀನಿ ನಾನು. ಬ್ಲೌಸ್ ಈಗ ಓಪನ್ ಮಾಡ್ಕೊಳ್ಳೋಣ ಸರ್, ಓಪನ್ ಮಾಡ್ಕೊಳ್ಳೋಣ. ಯಾರೋ ಇದಕ್ಕೆ ಮಾರ್ಕಿಂಗ್ ಬೇರೆ ಹಾಕವ್ರೆ ತಗೊಂಡು. ಈಗ ಹಿಂಗೆ ಇಟ್ಕೊಳ್ಳಿ, ಇಟ್ಕೊಂಡು ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಇದು ಬ್ಯಾಕ್ ಪಾರ್ಟು. ದಯವಿಟ್ಟು ಬ್ಯಾಕೇ ಬೇರೆ ಫ್ರಂಟೇ ಬೇರೆ ಮಾಡ್ಕೊಳ್ಳಿ. ನೆಕ್ ವೇರಿಯೇಷನ್ ಇರ್ತೈತೆ, ಇಲ್ಲಾಂದರೆ ಏನಾಗುತ್ತೆ ನಮಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ, ಮತ್ತು ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ ನಿಮಗೆ. ಈಗ ನಮ್ದು ಎದೆ ಸುತ್ತಳತೆ ಬಂದು 11 ಇಂಚ್ ಐತೆ. ಏನು 11 ಇಂಚ್ ಇರುತ್ತೆ ಅದ್ರಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟನ್ನು ಹಾಫ್ ಇಂಚ್ ಕಡಿಮೆ ಮಾಡ್ಕೊಬೇಕು, ಸೇರ್ಸ್ಕೊಬಾರ್ದು, ಗ್ಯಾಪ್ ಬರಬಾರ್ದು ಬ್ಲೌಸಲ್ಲಿ. ಅಂದರೆ ಈ ಮೆಥಡನ್ನು ಫಾಲೋ ಮಾಡಿ. ಬ್ಯಾಕಲ್ಲಿ ಲೂಸ್ ಬರಬಾರ್ದು, ರಿಂಕಲ್ಸ್ ಬರಬಾರ್ದು. ಯಾಕಂದರೆ ಫ್ರಂಟಲ್ಲಿ ನಮ್ಮ ಚೆಸ್ಟ್ ಇರುತ್ತೆ, ಆದರೆ ಬ್ಯಾಕಲ್ಲಿ ಏನೂ ಇರಲ್ಲ, ಫ್ಲಾಟ್ ಇರುತ್ತಲ್ಲ. ಹಂಗಾಗಿ ನಾವು ಹಾಫ್ ಇಂಚ್ ಯಾವುದೇ ಬ್ಲೌಸ್ಗಾಗಿರ್ಬೋದು, ಆದರೆ ಬೋಟ್ ನೆಕ್ಕಿಗೆಲ್ಲ ನಾವು ಆ ಥರ ಕಡಿಮೆ ಮಾಡ್ಕೊಳಲ್ಲ, ಏನಿರುತ್ತೆ ಅದನ್ನ ಇಟ್ಕೊತೀವಿ. ನಾರ್ಮಲಿಗೆ ಮಾತ್ರ ಹಾಫ್ ಇಂಚ್ ಕಡಿಮೆ ಮಾಡ್ಕೊಬೇಕು. ಈಗ 11 ಇಂಚ್ ಇರೋದನ್ನ 10.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಇದಕ್ಕೆ ಏನು ಮಾಡೋಣ, ಒಂದು ಲೈನ್ ಎಳ್ಕೊಳ್ಳೋಣ. ಇಲ್ಲಿ ಯಾವುದೇ ಹೆಚ್ಚು ಸಹ ಅಂತ ಅವಶ್ಯಕತೆ ಇಲ್ಲ ಬ್ಯಾಕಲ್ಲಿ, ಸರಿನಾ? ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ.
ಆಮೇಲೆ ಬ್ಲೌಸ್ ಲೆಂತು, ಬ್ಲೌಸ್ ಉದ್ದ ಎಷ್ಟೈತೆ? 15.5 ಐತೆ. 15.5ಯಲ್ಲಿ ನಾನು ಏನು ಮಾಡ್ತೀನಿ, 1 ಇಂಚನ್ನು ಆ್ಯಡ್ ಮಾಡಿಬಿಟ್ಟು 16.5ಗೆ ನಾನು ಇಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. ಈಗ ನೆಕ್ ಎಷ್ಟು ತಗೊತೀವಿ? 2.5 ಅಷ್ಟೇ ತಗೊಬೇಕು. ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಇವ್ರಿಗೆ 2.5 ತಗೊತೀನಿ, ಸರಿನಾ? ಶೋಲ್ಡರ್ ಇವ್ರದ್ದು 2.5 ರೆಡಿ ಐತೆ. ನಾನು 3 ಇಂಚು 3.25ವರೆಗೂ ಹೋಗ್ತೀನಿ ಅಷ್ಟೇನಾ, ಅಥವಾ 3.5ವರೆಗೂ ಹೋಗ್ಬೋದು. ಇಲ್ಲಿ 6.5 ಐತೆ, ಆದರೆ ಅಷ್ಟು ತಗೊಂಡಾಗ ಕಡಿಮೆ ಬರೋ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ಅಷ್ಟೇ ನೀವು ಇಟ್ಕೊಬೋದು. ಇಲ್ಲಿ ಬಂದು ನಾನು 6.5, ಯಾವುದೇ ಕಾರಣಕ್ಕೂ ಹೆಚ್ಚಿಸಲ್ಲ ಆರ್ಮೋಲನ್ನು, ಯಾಕಂದರೆ ಕಂಕಳು ದೊಡ್ಡದಾಗ ಚಾನ್ಸಸ್ ಇರುತ್ತೆ, ಅವ್ರದ್ದು ಕಂಕಳು ತೋಳಿಂದು ಮ್ಯಾಚ್ ಆಗಲ್ಲ. ಈಗ ಇದನ್ನು ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಶೇಪ್ ಕೊಟ್ಕೊಂಡು ಇಲ್ಲಿಂದ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಈ ಥರ ಶೇಪ್ ಕೊಟ್ಕೊಂಡ್ರೆ ಆಯಿತು. ಬ್ಯಾಕ್ ಪಾರ್ಟ್ ನೋಡಿ, ಇಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಹಿಂಗೆ ಕಟ್ ಮಾಡ್ಕೊಳ್ಳಿ. ನೀವು ಹಿಂಗೆ ಕುತ್ಕೊಂಡು ಇದು ಇದ್ರದ್ದು ಉಳ್ಕೊಳ್ಳುತ್ತೆ, ಮತ್ತು ತೋಳಿಂದು ಉಳ್ಕೊಂಬಿಟ್ಟು ಮಿನಿಮಮ್ ಇಷ್ಟು ಬಟ್ಟೆ ಉಳ್ಕೊಳುತ್ತೆ ನಿಮ್ಗಲ್ಲಿ, ತೋಳಿಂದು ಇದ್ರದ್ದು ಸೇರಿಸಿ. ಅವಾಗ ಏನಾಗುತ್ತೆ, ಇಲ್ಲಿ ಲೂಸ್ ಅನಿಸ್ತಿರ್ತದೆ, ಇಲ್ಲಿ ಕರೆಕ್ಟಾಗಿರ್ತದೆ, ಇಲ್ಲಿ ಲೂಸ್ ಅನಿಸ್ತಿರ್ತದೆ ಅಷ್ಟೇ. ನೀವು ಸ್ಟಿಚಿಂಗ್ ಹಾಕ್ಬೇಕಾದ್ರೆ ಇದು ಲೂಸ್ ಆದಾಗ ಒಂದು ಸ್ವಲ್ಪ ಎತ್ಬಿಟ್ಟು ನೀವು ಹಾಕ್ಬೇಕಾಗ್ತದೆ, ಅದಕ್ಕೋಸ್ಕರ ಅಷ್ಟೇ. ಮತ್ತು ಇಲ್ಲಿ ಒಂದು ಹಾಫ್ ಇಂಚ್ಗೆ ಸ್ಲೋಪ್ ಕೊಡಲೇಬೇಕು ನೀವು. ಇಲ್ಲಿ ಒಂದು 4 ಇಂಚ್ಗೆ ನಾನು ಇಲ್ಲಿ ಡಾಟನ್ನು ಹಿಡಿತಾ ಇದ್ದೀನಿ. ಡಾಟ್ ಹಿಡಿಬೇಕು ಅಂದಾಗಲೂ ಕೂಡ ನೀವು ಈ ಥರ ಏನು 2 ಇಂಚ್ ಮಾರ್ಜಿನ್ಗೆ ಅಂತ ಬಿಟ್ಕೊಂಡಿರ್ತೀವಿ, ಅದನ್ನು ಬಿಟ್ಬಿಟ್ಟು ನೀವು ಇಲ್ಲಿ ಡಾಟನ್ನು ನೋಡಿ, ಇಲ್ಲೇನು ಗೊತ್ತಾಯ್ತಾ ನೋಡು, ಈ ಥರ ಡಾಟು. ಇಲ್ಲಿಂದ ಹಾಫ್ ಇಂಚ್ಗೆ ಸ್ಲೋಪ್. ಪ್ರತಿಯೊಂದಕ್ಕೂ ಸ್ಲೋಪ್ ಯಾಕೆ ಕೊಡ್ತೀವಿ ಅಂದರೆ, ಈ ಡಾಟ್ ಹಿಡಿದಾಗ ಇಲ್ಲಿ ಕೆಳಗೆ ಬರ್ಬಿಡುತ್ತೆ ಅದು ಆಟೋಮೆಟಿಕಲಿ, ಅದಕ್ಕೋಸ್ಕರ.
ನನ್ನ ಬ್ಲೌಸ್ ಕೊಟ್ಟಿಲ್ಲ ಮೇಡಮ್.
ಹಾಂ,
ನನ್ನ ಬ್ಲೌಸ್ ಹಾಕೇ ಇಲ್ಲ.
ಸ್ಟಿಚ್ ಆಗೋಯ್ತಾ?
ಹ್ಞೂ, ಪ್ಯಾಚ್ ಮಾಡಿದ್ದೀನಿ.
ಇದು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ ನಾನೇನು ಬ್ಯಾಕಲ್ಲಿ ಕಟ್ ಮಾಡ್ತಿಲ್ಲ. ಅಂದರೆ simple design, thread work design ಅಂತ ಬಂದೈತೆ, ಅದನ್ನು ತೋರಿಸ್ತೀನಿ ನಿಮ್ಗೆ, ಯಾರಿಗಾದ್ರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತೈತೆ. ಬರೀ ದಾರ ತಗೊಂಡು,
ಓ, ಅದು ಬಾಬಿನ್ ಸುತ್ಬಿಟ್ಟು ಕೈಯಲ್ಲಿ ಕೈಯಲ್ಲಿ
ಅಲ್ಲ ಅಲ್ಲ ಅಲ್ಲ, ಕೈಲೇ ಮಾಡೋದು. ಕೈಲಿ ಸೂಜಿ ಒಳಗೆ ಎಂಟೆಳೆ ದಾರ ನೆಡ್ಸ್ಕೊಬೇಕು.
ಇಂಟು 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 ಇಂಟು
ಇಂಟು ಇಂಟು ಇಂಟು ಮಾಡ್ತೀರಾ ಅದು ನೀವು?
ಹ್ಞೂ, ನೋಡಿದ್ದೀನಿ ಮೇಡಮ್.
ಹಾಂ, ಅದೇನೋ ಈಗೇನೋ ಫ್ಯಾಷನ್. ಇಲ್ಲ, ಮಾಡೇ ಇಲ್ಲ ನಾನು.
ಅದೇ ಹಿಂಗೆ ಹಿಂಗೆ ಬಂದು ತಿರ್ಗಾ ಹಿಂಗೆ ಬಂದು
ಇಂಟು ಇರುತ್ತೆ, ಅದು ರೌಂಡ್ಗೂ ಮಾಡ್ಬೋದು, ಮತ್ತೆ ಸ್ಕ್ವೇರ್ಗೂ ಮಾಡ್ಬೋದು, ಎಲ್ಲದಕ್ಕೂ ಮಾಡ್ಬೋದು. ತೋರಿಸ್ತೀನಿ ಅದನ್ನು, ಅದು ಆ ಡಿಸೈನ್ ಮಾಡ್ತೀನಿ ಅವ್ರಿಗೆ.
ತೆಗೆದು ತಿರ್ಗಾ ಹಿಂಗೆ.
ಹಿಂಗಿರುತ್ತೆ, ಇಲ್ಲಿ ನೋಡು, ಹಿಂಗಿರುತ್ತೆ, ಹಿಂಗೆ ದಾರ ಬಂದು ಹಿಂಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ಮಾಡೋಣ ಅನ್ಕೊಂಡಿದ್ದೀನಿ.
ನೀವು ಮಾಡಾದ್ಮೇಲೆ ನಾವು ಮಾಡೋದು.
ಸರಿ, ತೋರಿಸ್ಕೊಡ್ತೀನಿ. ಈಗ ಇದು ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ.
ಎಷ್ಟು ಜಾಸ್ತಿ ತಗೊಂಡ್ರೆ
1.25 ತರಿಸಿದ್ದೆ. ಈಗ ಇಲ್ಲಿ ಅವ್ರಿಗೆ ಎದೆ ಸುತ್ತಳತೆ 11 ಇದ್ರೆ ನಾನು ಆಲ್ಮೋಸ್ಟ್ 12, 11, 12 ಇಂಚ್ವರೆಗೂ ಹೋಗ್ಬೇಕಾಗತ್ತೆ ನಾವು. ಯಾಕಂದ್ರೆ ಈ ಪಾರ್ಟಲ್ಲಿ ಜಾಸ್ತಿ ತಗೊಬೇಕು. ಇದು ಲೆಂತ್ ನನಗೆ ಹೇಳ್ಬೇಕು ಅಂದ್ರೆ ಸಿಗೋದೇ ಇಲ್ವೋ ಏನೋ. ಈಗ ಲೋಯರ್ ಚೆಸ್ಟ್ ಮಾತ್ರ ತಗೊಳ್ಳೋಣ, ಬೆಲ್ಟ್ ಪಟ್ಟಿಗೆ ಇಲ್ಲಿ ಸಿಗಲ್ಲ. ಲೋಯರ್ ಚೆಸ್ಟ್ ಎಷ್ಟೈತೋ ಅದು ತಗೊಂಡು ಬೆಲ್ಟ್ ಪಟ್ಟಿ ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಇಟ್ಕೊಳ್ಳಿ, ದಯವಿಟ್ಟು ಎಳ್ದು ಹಿಡ್ಕೊಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಸುಮ್ಮನೆ ಹಿಂಗೆ ಬಿಟ್ಬಿಡೋದಲ್ಲ ಟೇಪು. ಟೇಪ್ ಬಿಟ್ಟರೆ ಬೇರೆ ಅಳತೆ ನೋಡಿ, ಇಲ್ಲಿ ಬಿಟ್ಟಿದ್ದೀನಿ ಬೇರೆ ಅಳತೆ. ಅಲ್ಲಿಗೆ 12.5, 13 ಇಂಚು ತೋರಿಸ್ತಾ ಐತೆ. ಈಗ ತೋರಿಸ್ತೀನಿ. ಈಗ ಇಲ್ಲ ಇನ್ನೊಂದು ಸ್ವಲ್ಪ ನೋಡು, 14 ಇಂಚು ಲೋಯರ್ ಚೆಸ್ಟ್ ಬಂದು 14 ಇಂಚ್ ಐತೆ. 14 ಇಂಚ್ಗೆ ನಾನು ಫ್ರಂಟಲ್ಲಿ 15 ಇಂಚ್ ತಗೊಬೇಕು, 1 ಇಂಚ್ ಎಕ್ಸ್ಟ್ರಾ ತಗೊಬೇಕು. 15 ಇಂಚಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ನಾನು ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಪ್ರತಿಯೊಂದು ಬ್ಲೌಸಲ್ಲೂ ಲೋಯರ್ ಚೆಸ್ಟ್ ಅಳತೆ ತಗೊಳ್ಳಿ. ಯಾಕಂದರೆ ಈಗ ಬ್ಯಾಕಲ್ಲಿ ನಾವು ಬರೀ 16 ಇಂಚು, 16.5 ಇಂಚ್ ತಗೊಂಡಿದ್ದೀವಿ. ಇಲ್ಲಿ 15 ಇಂಚು ಬೆಲ್ಟ್ ಪಟ್ಟಿ ಬಿಟ್ಟೇ ಐತಲ್ಲ, ಅವಾಗ ನಮ್ಗೆ ಲೆಕ್ಕ ಸಿಗಲ್ಲ. ಈಗ ಇದು ಬಂದು ಚೆಸ್ಟ್ ಬಂದು 11 ಇಂಚಿತ್ತು, 11.5ಗೆ ಹಾಫ್ ಇಂಚ್ ಸೇರಿಸ್ಕೊತಾ ಇದ್ದೀನಿ, 11.5ಗೆ ಇಡ್ತಾ ಇದ್ದೀನಿ. ಈಗ ಇಲ್ಲಿ ಒಂದು ಲೈನ್ ಎಳ್ಕೊಳ್ಳೋಣ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ, ಆಯಿತಾ? ಇಲ್ಲಿ ನಾವು ಎಕ್ಸ್ಟ್ರಾ ತಗೊಳ್ಳೋಣ 1 ಇಂಚು, 1 ಇಂಚು. ಇಲ್ಲಿ ಇದೇನು ತಗೊಂಡಿದ್ದೀವಿ, ಇದು ಬಂದು ಇಲ್ಲಿ ತಗೊಂತೀವಲ್ಲ ಆರ್ಮೋಲು, ಅಲ್ಲಿಂದ ಕ್ರಾಸ್ ಲೈನ್ ಎಳ್ಕೊಳ್ಳೋಣ. ಇಲ್ಲಿ ನೆಕ್ ಬಂದು ಇಲ್ಲಿ 3 ಇಂಚ್ ತಗೊತಾ ಇದ್ದೀನಿ. ಇವ್ರಿಗೆ ನೆಕ್ಕಿನಾಗಲ್ಲ 3 ಇಂಚ್ ತಗೊತಾ ಇದ್ದೀನಿ, ಏನಾಗಲ್ಲ. ಮತ್ತು 3.5, ಇಲ್ಲಿಂದ 6.5, ಏನು ತಗೊಂಡಿದ್ನೋ ಅಷ್ಟೇನೇನೆ, ಸರಿನಾ? ಹಿಂಗೆ ಹಾಕ್ಕೊಳ್ಳಿ. ಇದು ಬಂದು 3.75 ಇಂಚ್ಗೆ ಒಂದು ಮಾರ್ಕ್. ನಾರ್ಮಲ್ಲಾಗಿ ಏನು ಹಾಕ್ಕೊಂತೀರಾ ಅದನ್ನು ಹಾಕ್ಕೊಂಬಿಡಿ. ಶೇಪು ನಾರ್ಮಲ್ ಶೇಪ್ ಹಾಕ್ತಿರಲ್ಲ, ಈ ಥರ ಹಾಕ್ಕೊಂಬಿಡಿ. ಹಾಕ್ಕೊಂಡು 1 ಇಂಚ್ ಕಿಲ್ಗೆ ಹಾಕೊಳ್ಳಿ, 1 ಇಂಚ್ ಕಂಪಲ್ಸರಿ ಇದನ್ನು ಫಾಲೋ ಮಾಡಿ, ಆಯಿತಾ? ಇದನ್ನ ಮಧ್ಯಕ್ಕೆ, ಇವೆರಡರ ಮಧ್ಯಕ್ಕೆ ಒಂದು ಸುಮ್ಮನೆ ಹಿಂಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿ ನಾವು ಬೆಲ್ಟ್ ಪಟ್ಟಿ ಬೇರೆ ಕಡೆ ತಗೊಳೋದ್ರಿಂದ ಇಲ್ಲಿಂದ 1 ಇಂಚು ಅಥವಾ 1, 1.5 ಇಂಚ್ಗೆ ನಾವು ಮಾರ್ಕನ್ನು ಹಾಕ್ಕೊಳ್ಳೋಣ ಬೆಲ್ಟ್ಪಟ್ಟಿ ಶೇಪ್ ಹಾಕೋದಕ್ಕೆ. ಆಮೇಲೆ ಬೆಲ್ಟ್ಪಟ್ಟಿ ಎಕ್ಸ್ಟ್ರಾ ತಗೊಂಡು ಶೇಪ್ ಹಾಕೋದಕ್ಕೆ ಬೇಕಲ್ಲ. ಇಲ್ಲಿಂದ 3 ಇಂಚು ಅಥವಾ 3.5 ಇಂಚು, ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ 3.5 ಇಂಚು ಇಲ್ಲಿಗೆ ತಗೊಂಡು ಶೇಪನ್ನು ಹಿಂಗೆ ತೊಗೊಂಬನ್ನಿ, ಸರಿನಾ? ಇಲ್ಲೂ ಮತ್ತೆ 1 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಸರಿನಾ? ಈಗ ನಮಗೆ ಬೆಲ್ಟ್ ಪಟ್ಟಿಗೆ ಏನು ಬೇಕಾಗಿತ್ತೋ ಅದು ಸಿಕ್ತು. ಆಮೇಲೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳಿ. ಈಗ ಇಲ್ಲಿಂದ 3.5ಗೆ ಏನು ಮಾರ್ಕ್ ಹಾಕಿದ್ದೀವಿ, ಅಲ್ಲಿಂದ ಇವ್ರಿಗೆ ಮತ್ತೆ 3.5ಗೆ ಹಾಕ್ತೀನಿ. ಇವ್ರದ್ದು ಹೆವಿ ಚೆಸ್ಟ್ ಇರೋದ್ರಿಂದ 3.5.
ಕಪ್ ಕೂತ್ಕೊಬೇಕು. ಬ್ಲ್ಯಾಕ್ ಕಲರ್ ಬ್ಲೌಸ್ ತಗೋ. ನೋಡಿ, ಅಷ್ಟೇ ಹಿಡ್ದಿರೋದು ಇದು. ಇದು ಅವ್ರದ್ದೇನೆ. ಇಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟಾಗಲ ಇಲ್ಲಿ ಇದು ಇದು ಮಾಡಿದ್ದೀನಿ ನೋಡಿ. ಇಷ್ಟಾಗಲ ಬೇಕು, ಇಲ್ಲ ಅಂದರೆ ನಮ್ಮ ಅವ್ರದ್ದು ಚೆಸ್ಟ್ ಕೂರಲ್ಲ. ಹಂಗಾಗಿ 3.5 ಇಂಚ್ಗೆ, ಹೈಟು ಕೂಡ 3 ಇಂಚುಗೆ ಮಾಡ್ಕೊತೀನಿ. ಇಷ್ಟು ಡಾಟ್ ಹಿಡಿತೀನಿ ನೋಡಿ, ಸರಿನಾ? ಈಗ ಚೆಕ್ ಮಾಡಬೇಕು ಅವ್ರ ಸೊಂಟ. ಸೊಂಟ ಎಷ್ಟೈತೆ ನೋಡಿ. ಸೊಂಟದ ಅಳತೆ ನೋಡ್ಕೊಂಡಾಗ ನಾಲ್ಕನೇ ಒಂದು ಭಾಗ ಏನು ಬರುತ್ತೆ ನೋಡಿಕೊಂಡ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. 18, 18 ಇಂಚು. 18ರಲ್ಲಿ ಅಲ್ಲ, 9, 9, 9.
9 18.
ನಮಗಿಲ್ಲಿ ಒಂದನೇ ಭಾಗ ಬೇಕಷ್ಟೇ ನಮಗೆ. ಇಲ್ಲಿ ಹಾಫ್ ಇಂಚ್ ಹಿಂಗೆ ಸ್ಲೋಪ್ ಕೊಡ್ತಾ ಇದ್ದೀವಿ. ಇದು ಬಿಟ್ಬಿಟ್ಟು ಇಲ್ಲಿ ಬಂದು 3 ಇಂಚು, 3 ಇಂಚ್ ಸಿಗ್ತಾಯ್ತು ಇಲ್ಲಿ. ಇಲ್ಲಿ ಬಂದು 4.5, 5 ಇಂಚು. ಎಷ್ಟಾಯಿತು?
9, 7.5.
4, 3. ಹ್ಞೂ, ಅದಕ್ಕೇನು ಮಾಡಬೇಕು? 1 ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊತಾ ಇದ್ದೀನಿ ನಾನು. ಅವ್ರ ಸೊಂಟನ ಮ್ಯಾಚ್ ಮಾಡಬೇಕಲ್ಲ. ಇಲ್ಲಿ ಮಾತ್ರ ಕರೆಕ್ಟಾಗಿ ಅಷ್ಟೇ ಇಟ್ಕೊತಾ ಇದ್ದೀನಿ, ಅಲ್ಲಿ ಯಾವುದು ಚೇಂಜಸ್ ಮಾಡ್ತಾ ಇಲ್ಲ.
ಇನ್ನೊಂದ್ಸತಿ ಹೇಳಿ, ಏನು ಹೇಳಿದ್ರಿ?
ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ. ಸೊಂಟ ನಾಲ್ಕನೇ ಒಂದು ಭಾಗ ತಗೊಬೇಕಲ್ವಾ?
9.
9 ಬರ್ಬೇಕಲ್ವಾ? ಇಲ್ಲಿ ತಗೊಳ್ಳಿ. ಇದನ್ನ ನಾವು ಹಿಡಿದು ಬಿಡ್ತೀವಿ, ಇದು ಕೌಂಟ್ ಇಲ್ಲ.
ಕೌಂಟ್ ಇಲ್ಲ.
ಇಲ್ಲ, ಹಾಫ್ ಇಂಚು ಸಿಂಗಲ್ ಪಟ್ಟಿ, ಡಬಲ್, ಇದು ಡಬಲ್ ಪಟ್ಟಿಗೆ ಮಾಡ್ತೀವಿ.
9 ಬರಬೇಕು.
ಹಾಂ, ಅದು 9 ಬರಬೇಕು ನಿಮಗೆ. ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ ಒಂದ್ಸಲ, 3 ಇಂಚು. ಈಗ ನೋಡಿ, 3, 5.5.
8.5 ಆಯ್ತು.
8.5. ಒಂದು ಹಾಫ್ ಇಂಚು ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಆ ಕಡೆ ಈ ಕಡೆ ಮಾಡಿರ್ತೀವಿ. ಮತ್ತೆ ಬ್ಯಾಕಿಂದ್ರಲ್ಲಿ ಇದು ಎಲ್ಲ ಸಿಗುತ್ತೆ. ಒಂದು ಹಾಫ್ ಇಂಚ್ ಅಲ್ವಾ, ಅಡ್ಜಸ್ಟ್ ಮಾಡ್ಕೊ ಸಿಗುತ್ತೆ, ಅದು ತೊಂದರೆ ಆಗಲ್ಲ. ಇಲ್ಲಿ 1 ಇಂಚಷ್ಟು ಎಕ್ಸ್ಟ್ರಾ ತಗೊಂಡಿದ್ದೀನಿ ನಾನು.
ಅವಾಗ ನಾವು ಇಲ್ಲೂ ಎಕ್ಸ್ಟ್ರಾ ಮಾಡ್ಕೋಬೇಕು.
ಇಲ್ಲಿ ಮಾಡಂಗಿಲ್ಲ, ಇಲ್ಲಿ ಅಷ್ಟೇ ಇರ್ಬೇಕು. ಅಲ್ಲಿ ಮಾಡಿದ್ರೇನೆ ಗ್ಯಾಪ್ ಬರಲ್ಲ. ಒಂದು ಹೆವಿ ಚೆಸ್ಟ್ ಇಲ್ಲಿ ಇಲ್ಲಿ ತಗೊಂಡ್ಬಿಡ್ತೀವಲ್ಲ ನಾವು, ಕಡಿಮೆ ಮಾಡ್ಕೊಂಡ್ಬಿಡ್ತೀವಲ್ಲ ಸೊಂಟನ, ಅವಾಗ ಹಂಗೆ ಮಾಡಲೇಬೇಕು. ಇಲ್ಲಾಂದ್ರೆ ಸೊಂಟ ಟೈಟ್ ಆಗ್ಬಿಡುತ್ತೆ. ಫ್ರಂಟಲ್ಲಿ ತುಂಬಾ ಕಡಿಮೆ ಆಗ್ಬಿಡುತ್ತೆ, ಬ್ಯಾಕಲ್ಲಿ ಹಂಗೆ ಇರ್ತದೆ. ಬ್ಯಾಕಲ್ಲಿ ಏನೂ ಇರಲ್ಲ, ಡಾಟ್ ಇಡ್ತಿರ್ತೀವಿ ಅಷ್ಟೇ. ಅವಾಗ ಏನು ಮ್ಯಾಚ್ ಮಾಡ್ಬೇಕಲ್ಲ ನಾವು ಸೊಂಟನ, ಏನು ಮಾಡ್ತೀವಿ? ಬ್ಯಾಕ್ ನಡತೆಗೆ ಫ್ರಂಟ್ನ ಕೂಡಿಸ್ಬಿಡ್ತೀವಿ, ಫ್ರಂಟಲ್ಲಿ ಗ್ಯಾಪ್ ಬರುತ್ತೆ ಅಷ್ಟೇ. ಗೊತ್ತಾಯ್ತಲ್ಲ? ಈಗ ನಾವು ಫ್ರಂಟಲ್ಲಿ ಇವ್ರದ್ದು ಜಾಸ್ತಿ ಡೀಪೆಲ್ಲ ಇಡಲ್ಲ, 6.5ಗೆ ಇಡ್ತಾ ಇದ್ದೀವಿ. ಯಾಕಂದರೆ ನೆಕ್ಕಿನ ಅಗಲ ಬ್ರಾಡ್ ತಗೊಂಡಿದ್ದೀನಿ ನಾನಿಲ್ಲಿ, ಸರಿನಾ? 3 ಇಂಚು ಶೇಪ್ ಕೊಟ್ಕೊಳ್ಳಿ ಇದನ್ನು ನೀಟಾಗಿ, ಅಷ್ಟೆ. ಇಲ್ಲಿ ಏನಿರುತ್ತೆ ಮತ್ತು ಇದನ್ನು ಈಗ ಇಲ್ಲಿಂದ ಇಲ್ಲಿಗೆ ಏನು ಮಾಡಿರ್ತೀವಿ, ಇದನ್ನು ಸೆಂಟರ್ಗೆ ಒಂದು ಸ್ಟಿಚ್ ಹಾಕೊಳ್ಳಿ. ಇದು ಪಾಯಿಂಟ್ಗಳು ನಾವು ಹಾಕಿರೋದು ಕರೆಕ್ಟಾಗಿ ಇದಾಗಬೇಕು. ಒಂದು 3.5 ಇಂಚ್ಗೆ ಹಾಕ್ಕೊಳ್ಳಿ. ಈ ಕಡೆಯಿಂದ ಹಾಫ್ ಇಂಚ್ಗೆ, ಈ ಕಡೆಯಿಂದ ಹಾಫ್ ಇಂಚ್ಗೆ. ಇದು ಕೂಡ ನಮ್ಗೇನಾಗುತ್ತೆ, ಕಪ್ಸ್ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದರೆ ಕಪ್ಸು ಮತ್ತು ರಿಂಕಲ್ಸ್ ಬರಲ್ಲ, ಕಪ್ಸ್ಗೂ ಜಾಗ ಮಾಡುತ್ತೆ. ಇದನ್ನು ಏನು ಮಾಡಬೇಕು? ಕಪ್ಸ್ಗೆ ನಮಗೆ ಇದು ಸಿಗುತ್ತೆ ನೋಡಿ. ಇದಾಯಿತು. ಮತ್ತು ಇಲ್ಲಿ ಬಂದು ಇದನ್ನು ಅಷ್ಟೇನೆ, ಈ ಡಾಟನ್ನು ಕೂಡ ನಾವೇನು ಮಾಡಬೇಕು, ಮಧ್ಯಕ್ಕೆ ಫೋಲ್ಡ್ ಮಾಡೋಣ. ಇದನ್ನು ಕೂಡ ಒಂದು ಮುಕ್ಕಾಲು ಇಂಚು ಅಥವಾ 1 ಇಂಚುವರೆಗೂ ನೀವು ಡಾಟನ್ನು ಇಡಿರಿ, ಅವಾಗ ಚೆನ್ನಾಗಿ ಬರುತ್ತೆ.
ಎಲ್ಲರಿಗೂ ಹಿಡಿಬೋದು, ಅವ್ರಿಗೆ ಅಂತಲ್ಲ ಎಲ್ಲರಿಗೂ ಹಿಡಿಬೋದು.
ಎಲ್ಲರಿಗೂ ಹಿಡಿಬೋದು.
ಅವಾಗ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಹೇಳ್ಬೇಕು ಅಂದ್ರೆ
ನಮಗೂ
ಎಲ್ಲರಿಗೂ ಮಾಡ್ಕೊಳ್ಳಿ. ಇದು ಮಾತ್ರ ಚೇಂಜ್ ಮಾಡ್ಕೊಳ್ಳಿ. ಕಡಿಮೆ ಇರೋರು 2.5 ಇಟ್ಕೊಳ್ಳಿ, ನಾರ್ಮಲ್ ಆಗಿ 3 ಇಂಚು, ಕಾಮನ್ ಆಗಿ 3 ಇಂಚು, ಹೆವಿ ಚೆಸ್ಟ್ ಅವ್ರು 3.5, ಆ ಥರ. ಸರಿನಾ? ಇಷ್ಟೇನೇನೆ ಮಧ್ಯದಲ್ಲಿ ಈ ಥರ ಬಂದರೆ ಓಕೆ. ಈಗ ನೋಡ್ತಾ ಇರ್ಬೋದು ಬ್ಲೌಸ್ ನೀಟಾಗಿ ಕಾಣಿಸ್ತಾ ಐತೆ ನೋಡೋಕ್ಕೆ. ಈಗ ಒಂದ್ಸಲ ಚೆಕ್ ಮಾಡೋಣ ನಾವಿಲ್ಲಿ. ಹಾಫ್ ಇಂಚ್ ಬಿಟ್ಬಿಡಿ ನೀವು. ಈಗ ಚೆಸ್ಟ್ ಎಷ್ಟದೆ ಇಲ್ಲಿ ಬಿಟ್ಬಿಡೋಣ. ಚೆಸ್ಟ್ ಎಷ್ಟದೆ 1 ಇಂಚ್ ಲೆಸ್ ಮಾಡೋಣ.
ಚೆಸ್ಟ್ 11.5.
ಕಟ್ ಮಾಡ್ತೀನಿ ರೀ.
ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ. ಈ ಇದು ನೀವು ಫ್ರಂಟ್ ಬ್ಯಾಕಲ್ಲಿ ಇದನ್ನ 2.5 ತಗೊಂಡ್ರಿ, ಇಲ್ಲಿ 3 ತಗೊಂಡಿದ್ದೀರಾ.
ಹಾಫ್ ಇಂಚು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಗೊತ್ತದಲ್ಲ ನೋಡಿ, ಹೋಗಲ್ವಾ?
ಅಂದರೆ ಅವಾಗ ತಗೊಂಡಿದ್ದು ನನಗೆ ತಲೆಗೋಗಿಲ್ಲ, ಇವಾಗ ಗೊತ್ತಾಯ್ತು.
ಇಲ್ಲಿ ನೋಡಿ ಹೋಗ್ಬಿಟ್ಟು ನೋಡ್ರಿ, ಇಷ್ಟೇ ಆಗ್ತದೆ.
ಅವಾಗ ತೋರಿಸಿದ್ರಿ, ಸ್ವಲ್ಪ ಮರ್ತೋಗಿತ್ತು ಅದಕ್ಕೆ ಕೇಳಿ.
ಆಮೇಲೆ ಇದು ಹೈಟ್ ಏನೈತೆ ಈ ಹೈಟಿಗೆ ಒಂದು ಹಾಕೊಂಡು ಇದನ್ನ ಹಾಫ್ ಇಂಚ್ಗೆ ಈ ಥರ ಸ್ಲೋಪ್ ಕೊಟ್ಕೊಳ್ಳಿ, ಸರಿನಾ? ಹಂಗೆ ನಿಮಗೆ ಭಯ ಇತ್ತು ಅಂದರೆ ಇಲ್ಲೂ ಒಂದು ಸ್ವಲ್ಪ ಬಿಟ್ಕೊಂಡಿರ್ಬೋದು, ನೀವು ಎಕ್ಸ್ಟ್ರಾ ಬಿಟ್ಕೊಂಡಿರ್ಬೋದು. ಅಕಸ್ಮಾತು ಕಡಿಮೆ ಆಗುತ್ತಾ ಅನ್ನೋ ಭಯ ಇದ್ದರೆ ಆ ಥರ ಮಾಡ್ಕೊಂಡಿರ್ರಿ. ಆಮೇಲೆ ಚೆಕ್ ಮಾಡಿಬಿಟ್ಟು ನೀವೇನು ಮಾಡ್ಬೋದು, ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗಿಬೋದು, ತೊಂದರೆ ಇಲ್ಲ, ಸರಿನಾ? ನಾನು ಇಲ್ಲಿ ನೋಡಿ ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ತಾ ಇದ್ದೀನಿ. ಈಗ ತೋರಿಸ್ತೀನಿ ನೋಡಿ. ನಮ್ಮದು ಚೆಸ್ಟಿಗೆ ಎಷ್ಟಿದೆಯೋ ಅಷ್ಟು ಬಂದರೆ ರೆಡಿ. ಅಂದರೆ ವಿತೌಟ್ ಇದು ಈಗ ಇದಕ್ಕೆ ಆ್ಯಡ್ ಮಾಡ್ತೀವಿ ನಾವು ಇನ್ನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನ, ಅದರೊಳಗೆ ವಿತೌಟ್ ಇದೆಷ್ಟೈತೆ ಅಷ್ಟು ಬಂದರೆ ಇದು ಓಕೆ ಅಂತ. ಪಟ್ಟಿ ಐತಲ್ಲ ಇರಲ್ಲ, ಅರ್ಧ ಮಾತ್ರ ತಗೊಳ್ಳಿ ಅಳತೆಗೆ. ನೋಡಿ ಇದು ಆ್ಯಡ್ ಮಾಡ್ತೀವಲ್ಲ, ಇಲ್ಲಿವರೆಗೂ ಬರೋದು ಎಷ್ಟೈತೆ ಅಷ್ಟು ನೋಡ್ಕೊಂಡ್ರೆ ಸಾಕು. ಅಂದರೆ 10.5 ಅನಿಸುತ್ತೆ ನೋಡಿ, ಕರೆಕ್ಟಾಗಿ ಇಲ್ಲಿ 10.5 10.75 ಆಯಿತಾ? ಈಗ ಅಷ್ಟು ಬರಬೇಕು ನಮಗಿಲ್ಲಿ, ಅಷ್ಟು ಬಂದರೆ ಓಕೆ ಅಂತ ಅರ್ಥ. ಈಗ ಕಟ್ ಮಾಡ್ತೀನಿ ನಾನಿದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ಶೇಪ್ ಕೊಡೋಣ.
ನೀವು ಕಟ್ ಮಾಡ್ಬೇಕಾ ನೋಡ್ಕೊಂಬಿಡ್ತಾರೆ ನಾವು.
ಇದು ನೆಕ್ಕು ಕಟ್ ಮಾಡ್ತೀನಿ, ಯಾಕಂದರೆ ಥ್ರೆಡ್ ಪೈಪಿಂಗ್ ಕೊಡ್ತೀವಿ ಅದಕ್ಕೆ. ನೀವು ಫಸ್ಟ್ ಅಕಸ್ಮಾತ್ ಕಟ್ ಮಾಡಿರ್ತೀರ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಯ್ತು ಅಂದರೆ ಅದು ನೀಟಾಗಿ ಥ್ರೆಡ್ ಪೈಪಿಂಗ್ ಕೊಡೋಂಗಿದ್ರೆ ನಾವು ಫಿನಿಶಿಂಗ್ ಚೆನ್ನಾಗಿ ಕೊಟ್ಟರೆ, ಇಲ್ಲ ಥ್ರೆಡ್ ಪೈಪಿಂಗ್ ಒಂಚೂರು ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರ್ತದೆ. ಕರೆಕ್ಟಾಗಿ ರೌಂಡೇ ಬರೋ ಥರ ಕಟ್ ಮಾಡ್ಕೊಳ್ಳಿ. ಈಗ ಒಂದ್ಸಲ ಚೆಕ್ ಮಾಡೋಣ ನಾವು. ಇಲ್ಲಿ ಇಟ್ಬಿಟ್ಟು ಇದನ್ನು ತಗೊಂಬಂದು ಇದ್ರ ಮೇಲೆ ಇಡಿ, ಹಿಂಗೆ ಇಟ್ಕೊಳ್ಳಿ.
ಇನ್ನು ಇಲ್ಲೇ ಗೊತ್ತಾಗ್ಬಿಡುತ್ತಲ್ವ ಮೇಡಮ್?
ಈಗ ಇಲ್ಲೊಂದು ಸ್ವಲ್ಪ ಒಂದು ಪಾಯಿಂಟು ನಾವೇನು ಮಾಡಬೇಕು, ಡೌನನ್ನು ಕಟ್ ಮಾಡ್ಕೊಬೇಕು.
ಈಗ ಆಯಿತು. ಈಗ ಒಂದ್ಸಲ ಚೆಕ್ ಮಾಡೋಣ ನಾವು. ಇದು ಗುಂಡ್ಪಿನ್ ಕೊಡಿ ಒಂದು. ಆಯ್ತಾ? ಈಗ ನಾವೇನು ಮಾಡ್ತೀನಿ ತೋರಿಸ್ತೀನಿ. 10.75 ಬರಬೇಕು. ಇಲ್ಲಿ ಆಲ್ರೆಡಿ ರೆಡಿ ಮಾಡಿಬಿಟ್ಟಿದ್ದೀವಿ. 10.75 ಬರಬೇಕು. 10.75 ಬರುತ್ತಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡು, ಕರೆಕ್ಟಾಗಿ ಬರ್ತಾ ಇತ್ತು ನಮ್ದು. ಇಲ್ಲಿ ನೋಡಿ, ಚೆಕ್ ಮಾಡ್ಕೊಳ್ಳಿ. ಇದು ಬಂದು ನಮ್ದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಗೊತ್ತದ ನೋಡಿ, ಕರೆಕ್ಟಾಗಿ 10.75 ಬರ್ತೈತೆ. ನಾವು ಕರೆಕ್ಟಾಗಿ ನೀವು ಅಲ್ಲಿಗೆ ಸ್ಟಿಚ್ ಹಾಕಿದ್ರೆ, ಹಾಕ್ಲಿಲ್ಲ ಅಂದ್ರೆ ಇಲ್ಲ, ಅದೇ ತಿಳ್ಕೊಳ್ಳಿ. ಒಂದು ಬಂತ ಓಕೆ. ಇವ್ರದ್ದು ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ?
9.5.
ಹೌದು, ಬಂತಲ್ಲ. ನೀವು ಕರೆಕ್ಟಾಗಿ, ನಾವಿಲ್ಲಿ ಎಕ್ಸ್ಟ್ರಾ ನಾನು ಬಿಟ್ಕೊಂಡಿದ್ದೀನಲ್ಲ, ಇದು ಬೇಕಾಗಿಲ್ಲ, ವೇಸ್ಟ್ ಅದು. ಅವ್ರಿಗೆ ಏನು 2 ಇಂಚು ಬೇಕಾಗಿರುತ್ತೆ ಅಷ್ಟೇ ಸಾಕಾಗುತ್ತೆ. ನಾನು ಇಲ್ಲಿ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದು ಬೇಕು, ಸೊಂಟದ ಮಾತ್ರ ಬೇಕು. ಈಗ ಸೊಂಟದ್ದು ಒಂದ್ಸಲ ಚೆಕ್ ಮಾಡಿಬಿಡೋಣ, ಆಯ್ತಾ? ಈಗ ನಾವು ಇದನ್ನ ಬಂದು ಇದ್ರ ಮೇಲೆ ಕೂರಿಸ್ತಾ ಇದ್ದೀನಿ, ಕೂರಿಸ್ತಾ ಇದ್ದೀನಿ ನೋಡ್ರಿ. ಸೊಂಟ ಕೂರಿಸಿದಾಗ ಅಷ್ಟಗ್ಲ ಇರೋದು ಇವಾಗ ನಿಮ್ಗೆ ಅನ್ಸ್ಬೋದು ಏನೋ ಇಲ್ಲಿ ಕೂರಿಸಿದಾಗ ನೋಡ್ಬೋದು. ಈಗ ಬ್ಲೌಸ್ ನೋಡಿ ಕಾಮನ್ ಆಗಿ ಆಯ್ತು. ನಿಮ್ಗೆ ಅನ್ಸ್ಬೋದು ಇಲ್ಲಿ ಇಷ್ಟಾಗ್ಲ ಕಾಣಿಸ್ತಾ ಐತೆ, ಇಲ್ಲಿ ಇಷ್ಟಾಗ್ಲ ಕಾಣಿಸ್ತಾ ಐತೆ ಅಂತ. ಅದೆಲ್ಲ ಕ್ಲೀನಾಗಿ ಹಿಡಿದ್ಬಿಟ್ಟಾಗ ಕಡಿಮೆ ಆಗ್ಬಿಡುತ್ತೆ ಅದು ಆಟೋಮೆಟಿಕಲಿ. ಈಗ ನೋಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲ ನಮ್ದು 9 ಬರ್ಬೇಕಲ್ವಾ? ನೋಡಿ ಕರೆಕ್ಟಾಗಿ ನಾನು ಇಲ್ಲಿ ಒಂದು ತಗೊಂಡಿರೋದಕ್ಕೆ ಬಂತಲ್ಲ ನೋಡಿ. ಇಲ್ಲಿ ಡಾಟ್ ಹಿಡ್ದಿದ್ದೀನಿ, ಎಲ್ಲೂ ಬೇಕಾಗಿಲ್ಲ. ಇಲ್ಲಿ ಏನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿದ್ದು ಕೊಡ್ಬೇಕು ಅಷ್ಟು ಮಾಡಿದ್ದೀನಿ. 9 ಇಂಚ್ ಬೇಕಾಗಿತ್ತಲ್ಲ ನೋಡಿ, ಚೆಕ್ ಮಾಡಿ. ಒಂದು ಪಾಯಿಂಟು ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ನಾವೇನು ಬೇಕಾಗಿರುತ್ತೋ ಅದು ಅಷ್ಟೇ
ಹಾಂ,
ಅಷ್ಟೇ. ಈಗ ನಾನು 3.5 ಇಂಚ್ಗೆ ನಾನು ಹಿಡ್ಕೊಂಡಿದ್ದೀನಿ. ಹಂಗೆ ಮಾಡ್ಕೊಳ್ಳಿ. ಇವಾಗ ನೋಡಿದ್ರೆ ನಿಮ್ಗೆ ಅನ್ಸ್ತಾ ಇರ್ಬೋದು ಎಲ್ಲ ಒಂಥರ ಅನ್ಸ್ತಾ ಐತೆ ಅಂತ. ಕೂಡ್ಸಿದ್ಮೇಲೆ ನೀಟಾಗಿ ಬರುತ್ತೆ
ನಾನು ಏನು ಮಾಡ್ತೀನಿ ಗೊತ್ತಾ, ನಿಮ್ಮ ಥರ ಮನಸ್ಸಲ್ಲೇ ಮಾತಾಡ್ಕೊತೀನಿ ಅವಾಗ.
ನೋಡಿ. ಬೆಡ್ ಪಟ್ಟಿ ಕಟ್ ಮಾಡ್ತಾ ಇದ್ದೀನಿ. ಬೆಡ್ ಪಟ್ಟಿನ ನಾನು ಎಕ್ಸ್ಟ್ರಾ ಕಟ್ ಮಾಡ್ಕೊತಾ ಇದ್ದೀನಿ. ಏನು ನಾರ್ಮಲ್ ಆಗಿ ಇತ್ತು ಅದು ಇಲ್ಲ. ಬೆಡ್ ಪಟ್ಟಿನ 4 ಇಂಚ್ ತಗೊತಾ ಇದ್ದೀನಿ. 4 ಇಂಚು ಸೆಂಟ್ರಲ್ ಬಂದು ಒಂದು 3 ಇಂಚು, ಇಲ್ಲೂ ಕೂಡ 3 ಇಂಚು ಅಥವಾ 3.25 ಅಷ್ಟೋಗಿ ನೀಟಾಗೊಂದು ಅವೆಲ್ಲ ಸೇರಿಸಿ ಮಾಡೋ ಥರ ನೀಟಾಗೊಂದು ಶೇಪನ್ನು ಹಾಕ್ಕೊಂಬಿಡಿ, ಸರಿನಾ? ಇದು ಬೆಡ್ ಪಟ್ಟಿ ರೆಡಿ. ನಾನು ಇಲ್ಲಿ 2 ಲೇಯರ್ ತಗೊಂಡಿದ್ದೀನಿ. ಕೆಲವೊಂದ್ಸಲ 2.5 ಇಂಚ್ ತಗೊಂಡ್ರೆ ಎಟ್ಕಲ್ಲ, ಕೆಲವೊಂದು 2.5 ಇಂಚ್ ತಗೊಂಡ್ರೆ ಜಾಸ್ತಿ ಆಗ್ಬಿಡ್ತೈತೆ. ಅದನ್ನೆಲ್ಲ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ಇದೆಲ್ಲ ಅಡ್ಜಸ್ಟ್ ಮಾಡ್ತೀನಿ, ಇದು ಮತ್ತು ಈ ಪೀಸ್ ಅಡ್ಜಸ್ಟ್ ಮಾಡ್ಕೊತೀನಿ ಬ್ಯಾಕಲ್ಲಿ ಡಿಸೈನ್ ಮಾಡೋದಕ್ಕೆ. ಕೂಡ್ಸ್ಕೊಂಡ್ರೆ ಆಯಿತು ಇವೆಲ್ಲ ಪೀಸ್ಕೊಂಡು. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ. ಏ ಕುಡಿಲಿ, ಅದು ಮೇನ್ ಬಟ್ಟೆ ಕಟ್ ಮಾಡಿಬಿಡ್ತೀನಿ. ಇಲ್ಲ
ಅದನ್ನ ಕಟ್ ಮಾಡ್ತಾರೆ.
ಇಲ್ಲ.
ಎಡಿಟ್ ಮಾಡ್ತಾರೆ.